ಪ್ರಧಾನಿ Narendramodi ಅವರು ಬಿಜೆಪಿ ಅಭ್ಯರ್ಥಿ ಪರ ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ವಿಕಸಿತ ಭಾರತ, ವಿಕಸಿತ ಕರ್ನಾಟಕಕ್ಕೆ ಬಿಜೆಪಿಗೆ ಆಶೀರ್ವಾದ ಮಾಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನ ದಾಖಲೆ ಮತಗಳ ಅಂತರದಲ್ಲಿ ಗೆಲ್ಲಿಸಿ ಎಂದು ಪ್ರಧಾನಿ Narendramodi ಕರೆ ನೀಡಿದ್ರು. ಶಿರಸಿ ನಗರದ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಬಿಜೆಪಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಲ್ಲಿನ ಜನಸಾಗರ ನೋಡಿದ್ರೆ ಇದು ಭಾರತೀಯ ಜನತಾ ಪಕ್ಷದ ವಿಜಯ ಯಾತ್ರೆಯಾಗಿದೆ. ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ನಿಮ್ಮ ಆಶೀರ್ವಾದ ಪಡೆಯಲು ಬಂದಿದ್ದೇನೆ. ಅಲ್ಲಿಂದ ಇಲ್ಲಿಯವರೆಗೆ ಮನತುಂಬಿ ಆಶೀರ್ವಾದ ಮಾಡಿದ್ದೀರಾ, ನಿಮಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ, ನಿಮ್ಮ ತಪಸ್ಸಿಗೆ ಪ್ರತಿಫಲ ನೀಡುತ್ತೇನೆ ಎಂದರು. ನಿಮ್ಮ ಆಶೀರ್ವಾದದಿಂದ ಪೂರ್ಣ ಪ್ರಮಾಣದಿಂದ 10 ವರ್ಷಗಳ ಕಾಲ ಅಧಿಕಾರ ನಡೆಸಿದೆ. ಅನೇಕ ಅಭಿವೃದ್ಧಿ ಯೋಜನೆಗಳನ್ನ ನೀಡಿದ್ದೇನೆ. ಬಹುಮತ ಸರ್ಕಾರ ಅಧಿಕಾರದಲ್ಲಿ ಇದ್ರೆ ವಿಶ್ವವೇ ಗೌರವಿಸುತ್ತದೆ. ನಿಮ್ಮ ಒಂದು ಮತ ಭಾರತದ ಗೌರವವನ್ನ ವಿಶ್ವಕ್ಕೆ ಪರಿಚಯಿಸಿದೆ. 140 ಕೋಟಿ ಜನರ ಬೆಂಬಲ ಮೋದಿಯ ಜೊತೆಗಿರುವ ಕಾರಣ ವಿಶ್ವವೇ ಭಾರತವನ್ನ ಗುರುತಿಸಿದೆ ಎಂದು ಮೋದಿ ರಾಮ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ನಮ್ಮ ಪೂರ್ವಜರ ತ್ಯಾಗ ಬಲಿದಾನವಾಗಿದೆ. 500 ವರ್ಷಗಳ ಬಳಿಕ ನಿಮ್ಮ ಮತದ ತಾಕತ್ತಿನಿಂದ ಪ್ರಭು ಶ್ರೀರಾಮನ ಮಂದಿರ ನಿರ್ಮಾಣವಾಗಿದೆ. ದೇಶದ ಜನತೆಯ 10 ರೂಪಾಯಿಯಿಂದ ಕೋಟಿಗಳ ದಾನದಿಂದ ಮಂದಿರ ನಿರ್ಮಾಣವಾಗಿದೆ. ರಾಮಲಲ್ಲಾನನ್ನ ತಿರಸ್ಕರಿಸಿದ ಪಕ್ಷವನ್ನ ರಾಜ್ಯದ ಜನತೆ ತಿರಸ್ಕರಿಸುವ ಕಾಲ ಬಂದಿದೆ ಎಂದರು.
बहनों, जब मैं गुजरात में मुख्यमंत्री था तो शायद आज से 16 साल पहले इस धरती को प्रणाम करने के लिए आया था, आपके आशीर्वाद मांगने के लिए आया था। और तब से लेकर अब तक आपने मुझे कभी भी खाली हाथ नहीं लौटाया है। आपका प्यार इतना है, मैंने जब मांगा, जो मांगा, आप लोगों ने जी भर के दिया है। इस धूप में भी मैं देख रहा हूं सारे लोग वहां धूप में बैठे हैं। ये तपस्या छोटी नहीं है जी। इतनी बड़ी तादाद में धूप में लोग जो बैठे हैं, यहां धूप में खड़े हैं, जो लोग धूप में तप रहे हैं उन्हें मैं कहना चाहता हूं, आपको जो असुविधा हुई इसके लिए हमारी पार्टी की तरफ से मैं क्षमा मांगता हूं।
लेकिन आप जो इतने ताप में तप रहे हैं ना, आपकी इस तपस्या को मोदी बेकार नहीं जाने देगा। आप जो ये तपस्या कर रहे हैं, मैं विकास करके आपको अवश्य लौटाऊंगा। भाइयों और बहनों, आज मैं आप सभी से विकसित कर्नाटका के लिए, विकसित भारत के लिए आप सबका, पूरे कर्नाटका का आशीर्वाद मांगने के लिए आया।
ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮಾತನಾಡಿ, ಯಾವ್ಯಾವಾಗ ಬಿಜೆಪಿ ಪ್ರವರ್ಧಮಾನಕ್ಕೆ ಬರುತ್ತದೆಯೋ ಆ ಸಂದರ್ಭದಲ್ಲಿ ಸಂವಿಧಾನ ಬದಲಿಸುತ್ತೇವೆ ಎಂಬ ಅಪಪ್ರಚಾರ ಮಾಡಲಾಗಿದೆ. ಸಂವಿಧಾನಕ್ಕೆ ಅಂಬೇಡ್ಕರ್ ಅವರಿಗೆ ಗೌರವ ನೀಡಿ ಪಂಚತೀರ್ಥ ಎಂದು ಗೌರವಿಸಿದ್ರೆ ಅದು ಬಿಜೆಪಿ. ರಾಮನಾಥ್ ಕೋವಿಂದ್ ಅವರನ್ನ ರಾಷ್ಟ್ರಪತಿ ಮಾಡಿರುವುದು ಬಿಜೆಪಿ. ಬುಡಕಟ್ಟು ಆದಿವಾಸಿ ಮಹಿಳೆ ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿ ಮಾಡಿದ ಪಕ್ಷ ಬಿಜೆಪಿ. ಜೀವನದ ಭದ್ರತೆಯ ಗ್ಯಾರಂಟಿ ಮೋದಿ ಗ್ಯಾರಂಟಿ. ಭಯೋತ್ಪಾದನೆ ಇಲ್ಲವಾದ ಸಂದರ್ಭದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೇಳುವಂತಾಯಿತು. ರಾಮೇಶ್ವರ ಕೆಫೆಗೆ ಬ್ಲಾಸ್ಟ್ ಆದಾಗ ಸಿಲಿಂಡರ್ ಸ್ಫೋಟ ಎಂದು ಗೃಹ ಸಚಿವ ಹೇಳಿದ್ರು. ಹುಬ್ಬಳ್ಳಿ ಪೊಲೀಸ್ ಠಾಣೆ ಸುಟ್ಟ ಪಿಎಫ್ಐ ಸಂಪರ್ಕದಲ್ಲಿದ್ದ 150 ಆರೋಪಿಗಳಿಗೆ ಬೇಲ್ ನೀಡಲು ತಯಾರಾಗಿದ್ದು ಕಾಂಗ್ರೆಸ್. ಕೆಜಿಹಳ್ಳಿ ಡಿಜೆಹಳ್ಳಿ ಗಲಭೆ ವೇಳೆ ಕಾಂಗ್ರೆಸ್ನ ದಲಿತ ಶಾಸಕರಿಗೆ ರಕ್ಷಣೆ ನೀಡಿಲ್ಲ. ನೇಹ ಮತಾಂತರವಾಗಲು ಒಪ್ಪದಿದ್ದಾಗ ಕೊಲೆ ಮಾಡಲಾಯಿತು ಎಂದು ಆಕೆಯ ತಂದೆಯೇ ಹೇಳಿದ್ದರೂ ವೈಯಕ್ತಿಕ ಕಾರಣಕ್ಕಾಗಿ ಕೊಲೆ ಎಂದು ಕಾಂಗ್ರೆಸ್ನವರು ಹೇಳುತ್ತಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸಿದ್ರು.
ಭಾರತೀಯ ಜನತಾ ಪಾರ್ಟಿ ಪ್ರವರ್ಧಮಾನಕ್ಕೆ ಬರ್ತದೆ, ಒಂದು ಅಪಪ್ರಚಾರವನ್ನ ಮಾಡುವ ಕೆಲಸವನ್ನ ಮಾಡ್ತಾರೆ. ಅದು ಏನು ಅಂದ್ರೆ, ಬಿಜೆಪಿಯವರು ಸಂವಿಧಾನವನ್ನ ಬದಲಿಸ್ತಾರೆ ಮತ್ತು ರಿಸರ್ವೇಶನ್ ಅನ್ನ ತೆಗಿತಾರೆ ಅಂತ ಹೇಳಿ. ನಾನು ಒಂದು ಮಾತು ಹೇಳ್ತೀನಿ, ದೇಶದ ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತ್ಯುನ್ನತವಾದಂತಹ ಗೌರವವನ್ನು ಕೊಟ್ಟು ಅವರ ಪಂಚ ತೀರ್ಥಗಳನ್ನ ಯಾರಾದರೂ ಅಭಿವೃದ್ಧಿ ಮಾಡಿ ಅವನ್ನ ಪಂಚತೀರ್ಥ ಕ್ಷೇತ್ರ ಅಂತ ಕರೆದಂತಹ ಪ್ರಧಾನಮಂತ್ರಿ ಇದ್ರೆ ಅದು ಶ್ರೀ Narendramodi ಅವರು.
ಯಾರನ್ನು ವೋಟ್ ಬ್ಯಾಂಕ್ ರಾಜಕಾರಣದಂತೆ ಉಪಯೋಗ ಮಾಡಲಾರದೆ ಮೊದಲನೇ ಸರ್ತಿ ಅವಕಾಶ ಸಿಕ್ಕಾಗ ನಾವು ರಾಮನಾಥ್ ಕೋವಿಂದ್ ಅನ್ನುವಂತಹ ದಲಿತ ವ್ಯಕ್ತಿಯನ್ನ ನಾವು ರಾಷ್ಟ್ರಪತಿ ಮಾಡಿದರೆ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಅದಕ್ಕೆ ಒಂದು ಅನುಮೋದನೆಯನ್ನ ಕೊಟ್ರೆ, ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದಂತಹ ಒಬ್ಬ ಹಿಂದುಳಿದ ಮಹಿಳೆ, ಆ ಮಹಿಳೆಗೆ ರಾಷ್ಟ್ರಪತಿಯನ್ನ ಮಾಡುವುದರ ಮೂಲಕ ದೇಶದ ಒಂದು ದೊಡ್ಡ ಗೌರವವನ್ನು ಕೊಡುವಂತಹ ಕೆಲಸವನ್ನ ಆ ವರ್ಗಕ್ಕೆ ನಾವು ಮಾಡಿದ್ದೇವೆ. ಅನೇಕ ಟ್ರೈಬ್ ಜನ ತಾವು ಇಲ್ಲಿ ಇದ್ದೀರಿ, ಇದನ್ನು ತಾವು ಗಮನಿಸಬೇಕು ಅನ್ನುವಂತಹ ಮಾತು ಹೇಳ್ತೇನೆ ನಾನು. ಸ್ನೇಹಿತರೆ, Narendramodi ಗ್ಯಾರಂಟಿ ಅಂದ್ರೆ ಆ ಗ್ಯಾರಂಟಿ ಜೀವನದ ಭದ್ರತೆಯ ಗ್ಯಾರಂಟಿ ಅನ್ನುವಂಥದ್ದನ್ನು ತಾವು ನೆನಪಿಡ್ಕೋಬೇಕು. ಈ ದೇಶದೊಳಗ ಭಯೋತ್ಪಾದನೆ ಅತ್ಯಂತ ಕಮ್ಮಿಯಾಗಿ ಆಲ್ಮೋಸ್ಟ್ ಇಲ್ಲ ಅನ್ನುವಂತಹ ಸ್ಥಿತಿಗೆ ಬಂದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದ ನಂತರ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ತಾವು ನೋಡಿದ್ದೀರಿ. ಮೊದಲನೇದಾಗಿ ನಮ್ಮ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಘೋಷಣೆಯನ್ನು ಮಾಡಿದ್ರೆ ಅರೆಸ್ಟ್ ಮಾಡಲಿಕ್ಕೆ 8 ದಿವಸ ತೆಗೆದುಕೊಂಡಂತ ಒಂದು ನಾಚಿಕೆಗೇಡಿ ಸರ್ಕಾರ ಇಲ್ಲಿ ಕೂತಿದೆ ಸ್ನೇಹಿತರೆ. ಅದೇ ರೀತಿ ಒಂದ್ ಕಡೆ ಈ ಸ್ಥಿತಿ ಆದ್ರೆ Narendramodi ಅವರ ಸರ್ಕಾರ ಏನ್ ಹೇಳ್ತದೆ? ಭಯೋತ್ಪಾದನೆ ಬಗ್ಗೆ ಶೂನ್ಯ ಸಹಿಷ್ಣುತೆ, ಯಾವ ಕಾರಣಕ್ಕೂ ಸಹಿಸೋದಿಲ್ಲ ಅನ್ನುವಂತಹ ಮಾತು ಹೇಳಿ ಪಾಕಿಸ್ತಾನವನ್ನು ತಹಬಂದಿಗೆ ಇಟ್ರೆ, ಇವತ್ತು ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆದಾಗ ಈ ರಾಜ್ಯದ ಗೃಹ ಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ಅದು ಸಿಲಿಂಡರ್ ಸ್ಫೋಟ ಆಗಿದೆ ಅಂತ. ಅದರ ಮುಚ್ಚಿ ಹಾಕುವ ಹುನ್ನಾರ. ಇನ್ನೊಬ್ಬರು ಕೊಡ್ತಾರೆ ಬಿಸಿನೆಸ್ ರೈವಲರಿ, ಬಿಸಿನೆಸ್ ಸ್ಪರ್ಧೆಯಿಂದ ಆಗಿದೆ ಅಂತ ಹೇಳಿ. ಹಾಗಾಗಿ ಒಂದ್ ರೀತಿಯಲ್ಲಿ ತುಷ್ಟೀಕರಣದ ಪರಾಕಾಷ್ಠೆಯ ಪರಿಣಾಮ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಅನ್ನು ಸುಟ್ಟು ಪೊಲೀಸ್ ಸಿಬ್ಬಂದಿಯನ್ನ ಕೊಲ್ಲಲಿಕ್ಕೆ ಹೊರಟಂತ 150ಕ್ಕೂ ಹೆಚ್ಚು ಅಪರಾಧಿಗಳನ್ನ ಯಾರು PFI ಜೊತೆಗೆ ಸಂಪರ್ಕ ಇಟ್ಟುಕೊಂಡಿದ್ರೋ ಅವರನ್ನ ಬೇಲ್ ಮೇಲೆ ರಿಲೀಸ್ ಮಾಡಲಿಕ್ಕೆ ಇವರು ವ್ಯವಸ್ಥೆಯನ್ನ ಮಾಡಿದಂತಹ ಸರ್ಕಾರ. ಕೆಜೆಹಳ್ಳಿ, ಡಿಜೆಹಳ್ಳಿ ಅವರ ಕ್ಷೇತ್ರದ ಶಾಸಕರಾಗಿದ್ದಂತಹ ಅಖಂಡ ಶ್ರೀನಿವಾಸ ಮೂರ್ತಿಯ ಮನೆಯನ್ನು ಸುಟ್ಟು ಹಾಕಿ ಇಡೀ ಒಂದು ಕ್ಷೇತ್ರವನ್ನೇ ಗೊಲಬೆ ಗಂದಲದಿಂದ ಮೂಡಿಸಿದಂತಹ ಸಂದರ್ಭದಲ್ಲಿ ಸಹಿತ ಅದನ್ನು ಕೂಡ ಅವರ ದಲಿತ ಶಾಸಕನಿಗೆ ಅವರು ಸಂರಕ್ಷಣೆ ಕೊಡ್ಲಿಲ್ಲ. ಇವರು ಬಂದ ತಕ್ಷಣ ಅವರಿಗೆ ಬೇಲ್ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅದರ ಪರಿಣಾಮವಾಗಿ ಇವತ್ತು ಮತಾಂಧ ಶಕ್ತಿಗಳಿಗೆ ಧೈರ್ಯ ಬರ್ತಾ ಇದೆ. ಆ ಮತಾಂಧ ಶಕ್ತಿಗಳ ಧೈರ್ಯದ ಪರಿಣಾಮವಾಗಿ ಹುಬ್ಬಳ್ಳಿಯಲ್ಲಿ ಒಂದು ಹುಡುಗಿ, ಕಾಲೇಜ್ಗೆ ಹೋಗುವಂತ ಕಾಲೇಜ್ ವಿದ್ಯಾರ್ಥಿನಿ, ಅವಳು ಅವರ ತಂದೆ ಹೇಳಿದ್ದಾರೆ, ಮೀಡಿಯಾದ ಮುಂದೆ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ನನ್ನ ಮಗಳು ಮತಾಂತರ ಆಗಲಿಕ್ಕೆ ಒಪ್ಪಲಿಲ್ಲ, ಆದ್ದರಿಂದ ಆಕೆಯನ್ನ ಬರ್ಬರವಾಗಿ ಕೊಲೆ ಮಾಡಲಾಯಿತು ಅನ್ನುವಂತಹ ಮಾತನ್ನು ಹೇಳಿದ್ದಾರೆ.
ಕುಮಟಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ಬಿಜೆಪಿ ಸರ್ಕಾರವು ಘೋಷಣೆ ಮಾಡಿದ್ದ ಮೆಡಿಕಲ್ ಕಾಲೇಜನ್ನ ಕಾಂಗ್ರೆಸ್ನವರು ಮುಂದುವರಿಸಿಲ್ಲ. ಯಾಕಂದ್ರೆ ಕ್ರೆಡಿಟ್ ಬಿಜೆಪಿ ಸರ್ಕಾರಕ್ಕೆ ಹೋಗುತ್ತದೆ ಎಂಬ ಉದ್ದೇಶದಿಂದ ಆಸ್ಪತ್ರೆ ಮಾಡಿಲ್ಲ. ಹೊನ್ನಾವರಕ್ಕೆ ನೀರಿನ ಸಂಪರ್ಕ ಮಾಡಿದ್ದು ಕಾಂಗ್ರೆಸ್ ಸರ್ಕಾರವಾದ್ರೂ ಅಡಿಗಾಲು ಹಾಕಿದ್ರು ಕ್ರೆಡಿಟ್ ನಿರೀಕ್ಷೆ ಇಲ್ಲದೆ ಯೋಜನೆ ಪೂರ್ಣಗೊಳಿಸಿದ್ದು ಬಿಜೆಪಿ ಸರ್ಕಾರ ಎಂದರು. ಆರ್.ವಿ. ದೇಶಪಾಂಡೆ ಅವರು ಸಚಿವರಾಗಿದ್ರು ಎಷ್ಟು ಕೈಗಾರಿಕೆಗಳನ್ನ ಜಿಲ್ಲೆಯಲ್ಲಿ ಉಳಿಸಿಕೊಂಡ್ರು, ಜಿಲ್ಲೆಯಲ್ಲಿ ಎಷ್ಟು ಕೈಗಾರಿಕೆಗಳನ್ನ ತಂದಿದ್ದಾರೆ ಎಂದು ತಿಳಿಸಲಿ ಎಂದು ಸವಾಲ್ ಹಾಕಿದ್ರು.
ಹೊನ್ನಾವರದಲ್ಲಿ ಶರಾವತಿ ಕುಡಿಯುವ ನೀರಿನ ಯೋಜನೆ ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಂಕುಸ್ಥಾಪನೆಯನ್ನ ಯಾವುದೇ ಟೆಂಡರ್ ಮಾಡದೆ ಶಂಕುಸ್ಥಾಪನೆಯನ್ನ ಮಾಡಿ ಹೋಗಿದ್ರು. ಆದ್ರೆ ನಾನು ಶಾಸಕನಾಗಿ ಬಂದ ನಂತರ ಇವತ್ತು ಹೊನ್ನಾವರ ನಗರಕ್ಕೆ ಶರಾವತಿಯಿಂದ 100ಕ್ಕೆ 90ರಷ್ಟು ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಿಕೊಡೋ ಕೆಲಸ ಮಾಡಿದ್ದೇನೆ ಸ್ನೇಹಿತರೆ. ಇದು ತಿಳ್ಕೊಳ್ಬೇಕು ನೀವು. ಅದು ಕಾಂಗ್ರೆಸ್ ಸರ್ಕಾರದವರು ಮಾಡಿದಂತ ಕೆಲಸ, ಕಾಂಗ್ರೆಸ್ನವರಿಗೆ ಅದ್ರ ಗೌರವ ಹೋಗ್ತದೆ ಅಂತ ಹೇಳಿ ನಾನು ಅಡ್ಡ ಮಾಡ್ಬೋದಿತ್ತಲ್ಲ, ಆದ್ರೆ ನಾನು ಮಾಡಿಲ್ಲ. ಜನರ ಪರವಾಗಿ ನಾವು ಕೆಲಸ ಮಾಡಿದ್ದೇವೆ. ಅನೇಕ ಜನಪರವಾದಂತ ಕೆಲಸಗಳು ಸನ್ಮಾನ್ಯ ಮೋದಿ ಅವರಿಂದ, ಸನ್ಮಾನ್ಯ ಯಡಿಯೂರಪ್ಪನವರಿಂದ, ಸನ್ಮಾನ್ಯ ಬೊಮ್ಮಾಯಿ ಅವರಿಂದ ನಮ್ಮ ಜಿಲ್ಲೆಗೆ ಸಾಕಷ್ಟು ಅನುದಾನಗಳನ್ನ ತಂದಿದ್ದೇವೆ. ಇವತ್ತಿಡೀ ನಮ್ಮ ಜಿಲ್ಲಾದ್ಯಂತ ತಾವೆಲ್ಲ ಓಡಾಡಿದ್ರೆ ಗೊತ್ತಾಗ್ಬಹುದು. ಸನ್ಮಾನ್ಯ ಆರ್.ವಿ. ದೇಶಪಾಂಡೆ ಅವರು ಈ ಜಿಲ್ಲೆಯಲ್ಲಿ ಎಷ್ಟು ಬಾರಿ ಸಚಿವರಾಗಿದ್ರು ಅನ್ನುವಂಥದ್ದನ್ನ ಅವ್ರು ಹೇಳ್ಬೇಕು. ಉಸ್ತುವಾರಿ ಸಚಿವರಾಗಿದ್ರು, ಬೃಹತ್ ಕೈಗಾರಿಕಾ ಸಚಿವರಾಗಿ ಎಷ್ಟು ಕೈಗಾರಿಕೆಗಳನ್ನ ಇಲ್ಲಿ ಉಳಿಸ್ಕೊಂಡ್ರು ನಮ್ಮ ಜಿಲ್ಲೆಯಲ್ಲಿ, ಎಷ್ಟು ಹಂಚಿನ ಕಾರ್ಖಾನೆಗಳು ಬಂದಾದ್ವು, ಮೀನಿನ ಕಾರ್ಖಾನೆಗಳು ಬಂದಾದ್ವು. ಇದೆಲ್ಲ ಸನ್ಮಾನ್ಯ ದೇಶಪಾಂಡೆ ಅವರು ತಿಳ್ಕೊಳ್ಬೇಕಾಗ್ತದೆ. ತನ್ನಗೆ ಕೊಟ್ಟಂತ ಅವಕಾಶವನ್ನ ಈ ಜಿಲ್ಲೆಯ ಜನರಿಗೆ ಒಂದು ಯೂನಿವರ್ಸಿಟಿಯನ್ನು ಸಹ ಮಾಡಿಕೊಟ್ಟಿಲ್ಲ ರೀ ಸ್ನೇಹಿತರೆ. ಈ ನಿಮ್ಗಿಷ್ಟು ವಿಚಿತ್ರ ಅನ್ಸ್ಬಹುದು, ಮೀನುಗಾರಿಕಾ ಯೂನಿವರ್ಸಿಟಿ ನಮ್ಮ ರಾಜ್ಯದಲ್ಲಿದ್ರೆ ಅದು ಬೀದರ್ದಲ್ಲಿದೆ. ಬೀದರ್ದಲ್ಲಿ ಎಲ್ಲಿರ್ಬೇಕಾಗಿತ್ತು ಮೀನುಗಾರಿಕಾ ಯೂನಿವರ್ಸಿಟಿ? ಕರಾವಳಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಕರಾವಳಿಯಲ್ಲಿ ಇರ್ಬೇಕಾದಂತ ಮೀನುಗಾರಿಕಾ ಯೂನಿವರ್ಸಿಟಿ ಇವತ್ತು ಬೀದರ್ದಲ್ಲಿದೆ ಸ್ನೇಹಿತರೆ. ಹೀಗಾಗಿ ಸನ್ಮಾನ್ಯ ಮೋದಿ ಅವರನ್ನ ತಾವೆಲ್ಲರೂ ಮತ್ತೊಮ್ಮೆ ಓಟನ್ನ ಕೊಡುವುದು.
ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಮೋದಿ ದೇಶಕ್ಕೆ ಕೊಟ್ಟ ಘನತೆ ಉಳಿಸಲು ಬಿಜೆಪಿ ಗೆಲ್ಲಿಸುವ ಗುರಿ ಜನತೆಯಲ್ಲಿದೆ ಎಂಬ ವಿಶ್ವಾಸವಿದೆ. ದೇಶದ ರಕ್ಷಣೆಗೆ ಮೋದಿ ಬರಬೇಕಿದೆ. ಕಾಂಗ್ರೆಸ್ ಅವಧಿಯಲ್ಲಿ ರಾಮ ಮಂದಿರ ಆಗಿರಲಿಲ್ಲ. ಮೋದಿ ಯೋಗಿ ಪ್ರಯತ್ನದಿಂದ ಅಯೋಧ್ಯೆಯಲ್ಲಿ ಭವ್ಯ ಮಂದಿರ ನಿರ್ಮಾಣವಾಗಿದ್ದು, ಇಲ್ಲಿಯ ಸಂಸ್ಕೃತಿ ಜ್ಞಾನದ ಸಂಪತ್ತು ವಿಶ್ವಕ್ಕೆ ಗುರುವಾಗಿ ಭಾರತ ನಿಲ್ಲುವಂತೆ ಮಾಡಿದೆ. ಅಯೋಧ್ಯೆಗೆ ಆಹ್ವಾನಿಸಿದ್ರೆ ಕಾಂಗ್ರೆಸ್ ಬಹಿಷ್ಕರಿಸಿತ್ತು. ಇಲ್ಲಿ ಕೇಸರಿಪೇಟ ತೊಟ್ಟು ಹಿಂದುತ್ವವೆಂಬ ಕಾಂಗ್ರೆಸ್ ಮುಸ್ಲಿಂ ಲೀಗ್ನಂತೆ ವರ್ತಿಸುತ್ತಿದೆ.
ಎರಡು ಮುಖ್ಯವಾದ ಹೇಳಬೇಕು. ಈ ಓಲೈಕೆಯ ರಾಜಕಾರಣದ ಪರಿಣಾಮವಾಗಿ ಅಪರಾಧಿಗಳಿಗೆ ಮೃದು ಧೋರಣೆಯನ್ನ ತಳೆದಿರೋದ್ರ ಕಾರಣದಿಂದ ಕಾಂಗ್ರೆಸ್ ಇವತ್ತು ಜನರ ವಿಶ್ವಾಸ ಕಳ್ಕೊಂಡಿದೆ. ಮೊನ್ನೆ ನೇಹಾ ಹಿರೇಮಠ ಹತ್ಯೆ ಆಗಿರೋದನ್ನ ನಾವು ನೋಡಿದ್ದೇವೆ. ಅವನ ಫಯಾಜ್ ಅನ್ನೋ ಹುಡುಗ ನೇಹಾ ಆ ಹಿರೇಮಠಿಗೆ ಚಾಕು ಹಾಕಿ ಹಾಗೆ ಅಮಾನವೀಯವಾಗಿ ಸಾಯಿಸ್ತಾನೆ ಅಂದ್ರೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಅಪರಾಧಿಗಳಿಗೆ ಒಂದು ಪ್ರೋತ್ಸಾಹದ ಮಾನಸಿಕತೆ ಬೆಳೀತಾ ಇರೋದಕ್ಕೆ ಒಂದು ಉದಾಹರಣೆ ಇದೆ. ಕಳೆದ ಒಂದು ವಾರದಲ್ಲಿ 15-20 ಮರ್ಡರ್ಗಳಾಯ್ತು ನಮ್ಮ ರಾಜ್ಯದಲ್ಲಿ, ಹಾಡು ಹಗಲು ಮರ್ಡರ್ಗಳಾಯ್ತು. ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಈ ರಾಜ್ಯದಲ್ಲಿ. ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ನರೇಂದ್ರ ಮೋದಿಜಿಯವರ ಗ್ಯಾರಂಟಿಯೇ ಗ್ಯಾರಂಟಿ ಮತ್ತು ಜೀವ ಉಳಿಸುವ ಗ್ಯಾರಂಟಿಯನ್ನ ನರೇಂದ್ರ ಮೋದಿಜಿಯವರು ಕೊಟ್ಟೇ ಕೊಡ್ತಾರೆ. ಅದೇ ಗ್ಯಾರಂಟಿಯೇ ಹೊರತು ಕಾಂಗ್ರೆಸ್ ಸರ್ಕಾರದಲ್ಲಿ ಜೀವಕ್ಕೂ ಸಹ ಗ್ಯಾರಂಟಿ ಇಲ್ಲದೆ ಇರುವಂತಹ ಸ್ಥಿತಿ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಜೀವಕ್ಕೂ ಸಹ ಗ್ಯಾರಂಟಿ ಇಲ್ಲದೆ ಇರೋ ಸ್ಥಿತಿ ಇದೆ. ಹಾಗಾಗಿ ನಾವು ಕೇವಲ ಕಾಂಗ್ರೆಸ್ ಯಾವತ್ತು ನಮ್ದು ಒಡೆದು ಆಳೋ ನೀತಿಯನ್ನ ಏನು ಅನುಸರಿಸಿಕೊಂಡು ಬಂದಿದೆಯೋ, ನಾವು ಆ ಒಡೆದು ಆಳುವ ನೀತಿಯನ್ನ ಧಿಕ್ಕರಿಸಿ ಓಲೈಕೆಯ ಹಣ ಹೆಂಡದ ರಾಜಕಾರಣವನ್ನ ಮಾಡೋದನ್ನ ಕಾಂಗ್ರೆಸ್ ಅನ್ನ ಧಿಕ್ಕರಿಸಿ ದೇಶದ 140 ಕೋಟಿ ಜನರ ಹಿತವನ್ನ ಬಯಸುವಂತಹ ಬಿಜೆಪಿಯ ನರೇಂದ್ರ ಮೋದಿಜಿಯವರ ಪಕ್ಷ ಬಿಜೆಪಿಯ ಕಮಲದ ಹೂವಿಗೆ ಮತವನ್ನ ಕೊಟ್ಟು ನೀವು ನನ್ನನ್ನ ಆಶೀರ್ವದಿಸಬೇಕು ಅಂತ ನಾನು ಕೇಳಿಕೊಳ್ತೀನಿ. ಬಂಧುಗಳೇ, ಸಾರ್ವಜನಿಕ ಜೀವನದಲ್ಲಿ ನಾವು ಎಷ್ಟು ಕಲಿತರೂ ಕಡಿಮೆನೆ. ಮುಂದಿನ ದಿನಗಳಲ್ಲೂ ಸಹ ನಾನು ನೀವು ಕೊಡುವಂತಹ ಸಲಹೆ ಸೂಚನೆಗಳನ್ನೆಲ್ಲವನ್ನು ಆಧರಿಸಿ ಸರ್ಕಾರದಲ್ಲಿ ನಮಗೆ ಬರುವಂತ ಎಲ್ಲ ಅಭಿವೃದ್ಧಿ ಕೆಲಸಗಳ ಯೋಜನೆಯ ಫಲ ಅದು ನಮಗೆ ಬರುವಂತೆ ನಾನು ನೋಡ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೇಗೆ ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಬಗ್ಗೆ ಸಹ ನಾನು ನಿಮ್ ಜೊತೆಯಲ್ಲಿ ಸಮಾಲೋಚನೆಯನ್ನ ನಾನು ಮಾಡ್ತೀನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಭಿವೃದ್ಧಿಗಾಗಿ ನಾನು ನಿಮ್ ಜೊತೆಗಿದ್ದೇನೆ. ಅಭಿವೃದ್ಧಿಯೇ ನನ್ನ ಅಭಿವೃದ್ಧಿಯೇ ನನ್ನ ಆದ್ಯತೆ ಅನ್ನುವಂತ.
ಪ್ರಧಾನಿ Narendramodi ಅವರು ಶಿರಸಿ ನಗರದ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬಿಜೆಪಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸುವ ವೇಳೆ ಇಡೀ ಸಭೆಯಲ್ಲಿ ಮೋದಿ ಮೋದಿ ಘೋಷಣೆಯು ಮೊಳಗಿತ್ತು. ಬಿಜೆಪಿ ಕಾರ್ಯಕರ್ತರು, ಅಭಿಮಾನಿಗಳು ಉತ್ಸಾಹಕ್ಕೆ ಶಿರಸಿಯ ಈ ಸಭೆಯು ಸಾಕ್ಷಿಯಾಯಿತು. ಪ್ರಧಾನಿ ಮೋದಿ ಅವರಿಗೆ ಬಿಜೆಪಿ ನಾಯಕರು ನವಿಲುಗುರಿಯ ಕಿರೀಟವನ್ನ ಹೊಂದಿರುವ ಬೇಡರ ವೇಷದ ಕಿರೀಟವನ್ನ ತೊಡಗಿಸಿದ್ರು. ಜೊತೆಯಲ್ಲಿ ಸುಪ್ರಸಿದ್ಧವಾದ ಮಾರಿಕಾಂಬಾ ದೇವಿಯ ವಿಗ್ರಹವನ್ನ ಉಡುಗೊರೆಯಾಗಿ ಕೊಡುವ ಮೂಲಕ ಸನ್ಮಾನಿಸಲಾಯಿತು. ಸುಮಾರು 1 ಲಕ್ಷ ಜನರು ಕೂರಲು ವಿಶಾಲವಾದ ಜರ್ಮನ್ ಟೆಂಟ್ ಶಾಮಿಯಾನಗಳ ವ್ಯವಸ್ಥೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ ಶಾಂತರಾಮ್ ಸಿದ್ದಿ, ಮಾಜಿ ಶಾಸಕರಾದ ಹರತಾಳ್ ಹಾಲಪ್ಪ, ಕಾರ್ಕಳದ ಶಾಸಕರಾದ ಸುನೀಲ್ ಕುಮಾರ್, ಭಟ್ಕಳದ ಮಾಜಿ ಶಾಸಕರಾದ ಸುನೀಲ್ ನಾಯ್ಕ್, ಶಿವಾನಂದ್ ನಾಯ್ಕ್, ಎಸ್ಎಲ್ ಘೋಟ್ನೇಕರ್, ಜೆಡಿಎಸ್ನ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಉಪೇಂದ್ರ ಪೈ, ಜೆಡಿಎಸ್ನ ಉಪಾಧ್ಯಕ್ಷರಾದ ಗೋವಿಂದಗೌಡ, ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Koojalli Times news, Sirsi.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.